Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ನೋಡಿ ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಬಿಸಿ ಬಿಸಿ ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀನಿ. ಈ ತಿನ್ನೋವಾಗ ವಿಡಿಯೋ ಮಾಡಲಿಲ್ಲ, ಅಷ್ಟೇ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಪಾನಿಪುರಿ ಎಲ್ಲ ತಿನ್ಕೊಂಡು ನಮ್ಮ ಮಕ್ಕಳು ಬಂದಿದ್ದರು. ನಾನು ನನ್ನ ಮಕ್ಕಳು ಮೂರು ಜನನೂ ಪಾನಿಪುರಿ ಎಲ್ಲ ಏನು ಬೇಕೆಲ್ಲ ತಿನ್ಕೊಂಡು ಆಮೇಲೆ ಹಂಗೆ ಬರ್ತಾ ದಾರೀಲಿ ದೇವಸ್ಥಾನ ಇದೆ, ಏಳು ಮಂದಿ ಅಮ್ಮ ದೇವಸ್ಥಾನ ಇದು. ನಾನು ಚಿಕ್ಕವಳಿರೋವಾಗ ಹೋಗಿದ್ದಿದ್ದು, ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಹಂಗೆ ಬರೋವಾಗ ಇಲ್ಲಿ ದೇವಸ್ಥಾನಕ್ಕೂ ಕೂಡ ಹೋದೆ. ತುಂಬ ವರ್ಷ ಆದಮೇಲೆ ಹೋಗಿರೋದು. ಏನಿಲ್ಲ ಅಂದರೂ ಒಂದು 15-20 ವರ್ಷ ಆಗಿದೆ ಈ ದೇವಸ್ಥಾನಕ್ಕೆ ಹೋಗಿ. ನಾನು ಚಿಕ್ಕವಳಿರೋವಾಗ ಹೋಗಿದ್ದೆ. ಇವಾಗ ಮತ್ತೆ ಈ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಕುಂಕುಮ ಎಲ್ಲ ಇಕ್ಕೊಂಡು ಮಕ್ಕಳು ಆಚೆಗಡೆ ಕುತ್ಕೊಂಡಿದ್ರು, ನಾವೆಲ್ಲ ಹೋಗಿ ಬಂದ್ವಿ.
ಬರ್ರಿ, ಬಾ ಬಾ, ಎದ್ದು ಬಾ, ಪರವಾಗಿಲ್ಲ ಬಾ, ಎದ್ದು ಬಾ, ಕುಂಕುಮ ಇಕ್ಕೊಂಡು ಹೋಗೋಣ ಬಾ ಚಿನ್ನು. ಬರ್ರಿ. ಹೇ, ಏನ್ ನಕ್ಕೇನೆ ನಿನಗೆ ಚಿನ್ನು? ಯಾಕೆ? ಹೇಯ್, ಕೈ ಮುಕ್ಕೊಂಡು ಹೋಗಕ್ಕೇನು, ಬರ್ರಿ. ನಾನು ಚಿಕ್ಕವಳು ಚಿಂಟೋಂಗಿದ್ದಾಗ ಆರತಿ ಹೊತ್ತು, ನೀನು ಹೊಟ್ಟೆಲಿದ್ದಾಗ ಆರತಿ ಹೊತ್ಕೊಂಡು ಬಂದಿದ್ದಿ. ಚಿಕ್ಕವಳಿದ್ದಾಗ ಇಲ್ಲಿಗೆ ಆರತಿ ಹೊತ್ಕೊಂಡ್ ಬಂದಿದ್ದಿದ್ದು.
ಏನು ವಾಟ್ಸಪ್ ಗ್ರೂಪ್ ಎಲ್ಲ ಇದೆ?
ತಾ ಚಿಂಟು ಕುಂಕುಮ.
ವಾಟ್ಸಪ್ ಗ್ರೂಪ್ ಎಲ್ಲ ಇದೆ.
ಹ್ಞೂ.
ಏನಕ್ಕೆ ಅದು?
ನೀವು ಮಕ್ಕಳಲ್ಲಿ ಬಂದಿದ್ದಿದ್ದು, ಇವಳು ಬಂದೇ ಇಲ್ಲ. ನೀನು ಮಗಿನಾಗ ಬಂದಿದ್ಯೋ ಹೆಂಗೋ.
ಏನು ಕೋಳಿ ಮಾರ್ತಾರೆ?
ಕೋಳಿ ಎಲ್ಲ ತಂದು ಕುಯ್ಯಂಗಿಲ್ಲ ಅಂತ. ಬಟ್ ಇದು ನೋಡು, ಹೋಮ ಮಾಡೋದು.
ಏನು?
ನಾನು ಇದು ಬಾವಿ ಅನ್ಕೊಂಬಿಟ್ಟೆ, ಬೊಗ್ ನೋಡೋಕ್ಕೆ ಭಯ ಆಯಿತು. ಬಾ.
ಯಾರು?
ಯಾರು ಇರಲ್ಲ, ಯಾರು ಬೇಕೋ ಬಂದು ಕೈ ಮುಕ್ಕೊಂಡು ಹೋಗ್ಬೋದು. ಏಯ್, ನೀರಿರೋದಲ್ಲ ಅದು, ಹೋಮ ಮಾಡೋದು.
ದೇವರ ಪರ್ಮನೆಂಟ್ ದೇವರೆಲ್ಲ ಎತ್ಕೊಂಡು ಹೋಗೋ ದೇವರು.
ಈ ಕಡೆ ಬಾ. ಇಲ್ಲ ಇಲ್ಲ, ಇದು ಎತ್ಕೊಂಡು ಹೋಗೋ ದೇವ್ರು ಅದು ಪರ್ಮನೆಂಟ್. ಒಳಗಡೆ ಮೊದಲು ಬರೇದು ಕಲ್ಲಿತ್ತು, ಇದು ಮನೆ ಕಟ್ಟವ್ರೆ.
ಹೌದು, ದೇವಸ್ಥಾನದಿಂದ ಈಚೆ ಬರೋಕ್ಕೆ ಬರ್ತೀನಿ.
ವಿಡಿಯೋ ಮಾಡು.
ಇಲ್ಲ, ಬೇಡ.
ನನ್ನ ಆನ್ ಆಗೈತೆ.
ಹೌದಾ? ಯಾವಾಗ? ಸರಿ ಬರ್ರಿ. ಎಲ್ಲ ಹೋಗ್ಬೋದು ಬಾರೆ. ಹೋಗೋಕ್ಕಿಂತ ಬಾಗಿಲು ಎತ್ಕೊಂಡು ಹೋಗ್ತಾರ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಣಕ ಕಲಸಿಟ್ಟಿದ್ದೀನಿ. ಒಬ್ಬಟ್ಟು ಹೂರ್ಣ ಇಷ್ಟು ಮಿಕ್ಕಿತ್ತು, ಇಷ್ಟು ಹೂರ್ಣ ಮಿಕ್ಕಿತ್ತು. ಅದಕ್ಕೆ ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಕಲಸಿಟ್ಟಿದ್ದೀನಿ. ಇದು ಫ್ರಿಜ್ಜಲ್ಲೇ ಇಟ್ಟಿದ್ದೆ, ಬಾಕ್ಸಲ್ಲಿ ಹಾಕಿ. ಇದು ಗೋಧಿ ಹಿಟ್ಟು, ಚಪಾತಿ ಮಾಡ್ತೀವಲ್ಲ ಗೋಧಿ ಹಸಿಟ್ಟು, ಅದರಲ್ಲಿ ಕಲಸಿಟ್ಟು ಮಾಡ್ತಾಯಿದ್ದೀನಿ. ಗೋಧಿ ಹಸಿಟ್ಟಲ್ಲೂ ಮಾಡ್ತೀನಿ ನಾನು, ಚೆನ್ನಾಗಿ ಬರುತ್ತೆ. ಆಮೇಲೆ ಕೇಕ್ ಕೂಡ ಇನ್ನೂ ಇದೆ. ನನ್ನ ಮಗನ ಬರ್ತಡೇಗೆ ತಂದಿದ್ದ ಕೇಕು ಇನ್ನೂ ಇದೆ ನೋಡಿ. ಇನ್ನೂ 3 ಪೀಸ್ ಕೇಕ್ ಇದೆ. ಇವಾಗ ತಿನ್ಬೇಕು ಫ್ರೆಂಡ್ಸ್. ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಆಗಲೇ ಬರ್ತಡೇ ಆಗಿ 3 ದಿವಸ ಆಯಿತು, 3-4 ದಿವಸ ಆಯಿತು. ಇನ್ನು ನೆನ್ನೆ ತನಕ ಒಬ್ಬಟ್ಟಿತ್ತು, ಅದನ್ನೇ ಒಂದೊಂದೇ ಒಂದೊಂದೇ ತಿನ್ಕೊಂಡು ಖಾಲಿ ಮಾಡಿ ಇವಾಗ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 8:30 ಆಯಿತು. ಬೆಳಿಗ್ಗೆ ಎಲ್ಲ ಸಾಯಂಕಾಲ 8:30 ಆಯಿತು. ಸರಿ, ಆ ಹೂರ್ಣ ಇತ್ತಲ್ಲ ಫ್ರಿಜ್ಜಲ್ಲಿ, ಅದೊಂದು 10 ಒಬ್ಬಟ್ಟಾಗುತ್ತೆ, ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈ ಸತಿ ಮೈದಾ ಹಸಿಟ್ಟು ಕಲಸಿಲ್ಲ, ಗೋಧಿ ಹಸಿಟ್ಟಲ್ಲೇ ಕಲಸಿಟ್ಟಿದ್ದೀನಿ. ಗೋಧಿ ಹಿಟ್ಟಲ್ಲೂ ಮಾಡ್ತೀನಿ ನಾನು, ಚೆನ್ನಾಗಿ ಬರುತ್ತೆ. ಸೇಮ್ ನಾವು ಮೈದಾನ ಯಾವ ಥರ ಒಬ್ಬಟ್ಟಿಗೆ ಕಲಿಸ್ತೀವೋ ಅದೇ ಥರ ಗೋಧಿ ಹಿಟ್ಟು ಕಲಸಿ ಇಟ್ಟರೆ ಚೆನ್ನಾಗಿ ನೆನ್ಕೊಂಡು ಅದರಲ್ಲೂ ಒಬ್ಬಟ್ಟು ಮಾಡ್ಬೋದು. ಕದಾಕು ಬಾ. ಅದಕ್ಕೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಕಲಸಿಟ್ಟು ಇವಾಗ ಕಲಸಿಟ್ಟಿದ್ದೀನಿ. ಈಗ ಒಂದು ಅರ್ಧ ಗಂಟೆ ಆಯಿತು. ಗೋಧಿ ಹಸಿಟ್ಟಲ್ಲಿ ಕಲಸೋವಾಗ ಅರ್ಶಿನ ಹಾಕ್ಕೊಬೇಕು. ಆವಾಗ ಸೇಮ್ ಅದೂ ಮೈದಾ ಹಿಟ್ಟಿಗೆ ಅರ್ಶಿನ ಹಾಕ್ಕೊಂಡು ಕಲಿಸ್ತೀವಲ್ಲ, ಅದೇ ಥರನೇ ಗೋಧಿ ಹಿಟ್ಟಿಗೂ ಅರ್ಶಿನ ಹಾಕ್ಕೊಂಡು ಕಲಸಿದ್ರೆ ಅದು ಸೇಮ್ ಒಬ್ಬಟ್ಟು ಹಿಟ್ಟು ಥರನೇ ಆಗುತ್ತೆ, ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಮೈದಾ ಯೂಸ್ ಮಾಡಲ್ಲ, ಅದಕ್ಕೆ ಗೋಧಿ ಹಸಿಟ್ಟಲ್ಲೇ ಒಬ್ಬಟ್ಟು ಮಾಡಿಬಿಡ್ತೀನಿ, ಚೆನ್ನಾಗಿರುತ್ತೆ. ಏನು ಟೇಸ್ಟಲ್ಲಿ ಏನು ವ್ಯತ್ಯಾಸ ಇರಲ್ಲ ಅಲ್ವಾ? ಕೇಕ್ ಕೊಡ್ತೀನಿ ಬರ್ರಿ, ಪ್ಲೇಟ್ ತಗೊಂಡು. ಹಂಗೆ ತಿರ್ಕೊಂಬಿಟ್ಲು, ಹಂಗೆ ಹಂಗಂತ.
ಇದು ನಂದು ಫ್ರೆಂಡ್ಸ್. ಒಬ್ರೊಬ್ಬರಿಗೆ ಎರಡೆರಡು ಪೀಸ್ ಬಂದಿತ್ತು. ಅವಂದು ಎರಡು ಪೀಸ್ ಆಯಿತು, ಅವಳದು ಎರಡು ಪೀಸ್ ಆಯಿತು, ನಂದು ಅವ್ರ ಅಪ್ಪಂದು ಎರಡೆರಡು ಪೀಸ್ ಇರೋದು. ಅದರಲ್ಲಿ ಅವರಪ್ಪ ತಿನ್ನಲ್ಲ. ಆ ಶೇರ್ನ ಇವಾಗ ಅವರಿಬ್ಬರಿಗೆ ಕೊಡೋದು. ನನ್ನ ಶೇರ್ ನಂದು ಇವಾಗ. ಸೆಂಟ್ರದ್ ನಂದು.
ಕಡೆ ನಂದಮ್ಮ.
ಸೆಂಟ್ರದ್ ನಂದು. ಓಲಿ ಪಾಪ ಅಂತ ಕೊಡ್ತಾ ಇರೋದು ಕೇಕು, ನಿನ್ ಶೇರ್ ಅಲ್ಲ.
ಬೇಡಮ್ಮ, ಎಲ್ಲ ಸಪ್ರೇಟ್ ಸಪ್ರೇಟ್.
ಇಷ್ಟೊಂದು ಝೂಮಲ್ಲಿ ಬಂದ್ರೆ ಹೆಂಗ್ ಚಿಂಟು ನೀನು? ಆ ತಳೋ ನಿಂದು.
ಕೇಕು ನಂದು ಬರ್ತಡೆ.
ನಿಂದು ಬರ್ತಡೆಗೆ ಯಾರು ಕೇಕ್ ತಂದಿದ್ದು?
ನನ್ನ ಬರ್ತಡೆಗೆ ಅದು ಕುಯ್ಲಿಲ್ಲ.
ಅದೇನೆ, ಇವಳು ಬರ್ತಡೆ ಕೇಕೆ ಕುಯ್ದಿಲ್ಲ ಫ್ರೆಂಡ್ಸ್ ನಾನು ಕೇಕ್.
ಕೇಕ್ ದುಡ್ಡಿಗೆನೆ ಚಾಕ್ಲೇಟ್ ತಿಂದವಳಲ್ಲ.
ನಿನ್ಗೆ ಈ ಕೇಕು ಕೊಟ್ಟಿರೋದು, ಕೇಕು ನಿನ್ಗೆ ಗಿಫ್ಟ್ ಕೊಟ್ಟಿರೋದು ಎಲ್ಲ ಅವಳಿಗಿಂತ ಡಬ್ಬಲ್ ಆಯ್ತು. ಬಾ, ಈ ಕಡೆದೆತ್ಕೋ, ಈ ಕಡೆದೆತ್ಕೋ. ಹೋಗು, ಹಗ್ ಹಗ್. ಮಾವಿನ ಹಣ್ಣು ತಂದೆ ಫ್ರೆಂಡ್ಸ್ ಇವತ್ತು. ಇವತ್ತು ಬೇರೆ ಮಲ್ಲಿಕ ತಂದಿದ್ದೀನಿ ನೋಡಿ, ಸಖತ್ತಾಗಿತ್ತು. ಎಷ್ಟು ಸ್ವೀಟಾಗಿತ್ತು ಗೊತ್ತಾ ಈ ಹಣ್ಣು. ಕುಯ್ದ್ರೆ ಒಳಗಡೆ ಆರೆಂಜ್ ಕಲರ್, ಸೂಪರಾಗಿತ್ತು ಹಣ್ಣು, ಎಷ್ಟೊಂದು ಸ್ವೀಟ್. ಇದು 2.5 ಕೆಜಿ ತಗೊಂಡು ಬಂದೆ ಮಲ್ಲಿಕಾ. ಆಮೇಲೆ ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಆಲೂಗಡ್ಡೆ, ಎರಡೆರಡು ಹಾಗಲಕಾಯಿ ತಂದಿದ್ದೀನಿ. ಇವಾಗ ಕೇಕ್ ತಿನ್ನದ. ಆ ಚೇರ್ ಮೇಲಿರೋ ಬಟ್ಟೆ ಎಲ್ಲ ವಾಶ್ ಮಾಡಬೇಕು ಫ್ರೆಂಡ್ಸ್, ಅದಕ್ಕೆ ಇಟ್ಟಿರೋದಲ್ಲಿ.
ಹೋಗಲ್ ಕುತ್ಕೋ.
ಏನೇದು?
ನಿಂತ್ಕೊಂಡವನೆ ನೋಡಮ್ಮ.
ನಿನ್ ಪಾಡಗ್ ನೀನ್ ತಿನ್ನ, ಅವ್ನು ನಿಂತ್ಕೊಳ್ಳಿ.
ಚೇರ್ ಎಳ್ಕೊಂಡ್ಬೇಕಿತ್ತು, ಮುಂದೆ ಆಯ್ತು ಜಾಸ್ತಿ.
ಏಯ್, ಹೋಗೋ ಕಡೆಗೆ. ಇದೊಂದು ಪೀಸ್ ಇವಾಗ ತಿನ್ನ. ಇಷ್ಟು ಬೇಗ ತಿಂದ್ಬಿಟ್ಟ? ಇಷ್ಟು ಬೇಗ? ಥೂ, ನೀನೇನು ಮನುಷ್ಯನಲ್ಲಿ? ಮನುಷ್ಯರ ಥರ ತಿನ್ನೋ. ಐಸ್ ಕ್ರೀಮ್ ಕೇಕ್ ಫ್ರೆಂಡ್ಸ್, ಇದು ಐಸ್ ಕ್ರೀಮ್ ಕೇಕ್. 4 ದಿವಸ ಆಯಿತು ತಂದು, ಎಷ್ಟು ಚೆನ್ನಾಗಿದೆ.
Ice cream chocolate cake. Ice cream cake ಅಂದರೆ ಇಷ್ಟ ನಮಗೆ, ನಾರ್ಮಲ್ ಕೇಕ್ ಅಷ್ಟು ಇಷ್ಟ ಆಗಲ್ಲ. ಸ್ಪಾಂಜ್ ಕೇಕ್ ಇಷ್ಟ, ಅದು ಚೆನ್ನಾಗಿರ್ತದೆ. ಇವತ್ತು ಸಂಡೇ, ಬೆಳಿಗ್ಗೆಯಿಂದ ಏನೂ ಅಡುಗೆ ಮಾಡಿಲ್ಲ, ಬರೀ ಅನ್ನ ಮಾಡಿರೋದಷ್ಟೆ. ಬೆಳಗ್ಗೆ ಪುಳಿಯೋಗರೆ, ನೈಟು ಸಾರಿತ್ತು, ಅದು ಮಧ್ಯಾಹ್ನ ತಿಂದಿದ್ದು.
ಏನದು?
ನಂದು ಮುಗೀತೈತಾ, ನಿಂದು ಮುಗೀತೈತಾ ಫಸ್ಟ್ ಅಂತ.
ಯಾರಾದ್ರೂ.
ಈ ಕೇಕ್ ತಿಂದಿದ್ದೀರಲ್ಲ, ಒಬ್ಬಟ್ಟು ಬೆಳಗ್ಗೆ ತಿನ್ನೋದು. ಹ್ಞೂ.
ಅಂತ ನೀನು ಹೇಳಿದ್ದು, ನಾವ್ ಹೇಳಿಲ್ಲ.
ನಾನು ಹೇಳಿದ್ಮೇಲೆ ಅದೇ ಫೈನಲ್. ಕೇಕು ಸ್ವೀಟು, ಒಬ್ಬಟ್ಟು ಸ್ವೀಟು ಜಾಸ್ತಿ ಆಯಿತು.
ನಮಗೆ ಜಾಸ್ತಿ ಆಗಲಿಲ್ಲ.
ಹಂಗಾದ್ರೆ ನಾನು ಒಬ್ಬಟ್ಟು ಮಾಡೋಲ್ಲ ಇವಾಗ, ಎತ್ತಿಕ್ತೀನಿ ಎಲ್ಲ ಫ್ರಿಜ್ಗೆ.
ನೋಡಿ, ಈ ಥರನೇ ಮಾಡಿ.
ಹ್ಞೂ, ಇದು ಸ್ವೀಟು, ಅದು ಸ್ವೀಟು.
ಆಯ್ತು, ಒಂದು ಉಂಡೆ ಕೊಟ್ಬಿಟ್ಟೆ.
ಚಾಕ್ಲೇಟ್, ಎಷ್ಟೊಂದು ಚಾಕ್ಲೇಟ್ ಸಿಗ್ತವೆ.
ನಮಗೆ ಸಿಗಲಿಲ್ಲ.
ಅದಕ್ಕೆ ನಿಧಾನವಾಗಿ ತಿಂದರೆ ಕೇಕ್ ಒಳಗೆ ಏನೇನು ಹಾಕವ್ರೋ ಎಲ್ಲ ಸಿಗ್ತದೆ. ಬಾಯಿಗೂ ಸಿಕ್ದಂಗೆ ಗಂಟ್ಲಿಗೂ ಸಿಕ್ದಂಗೆ ನುಂಗಿರೆ
ಸಿಕ್ತು ಚಾಕೋ ಚಿಪ್ಸ್.
ಅದ್ರೊಳಗೆ ಏನು ಸಿಗ್ತದೆ ನಿನಗೆ?
ಚಾಕೋ ಚಿಪ್ಸ್ ನಿನಗೂ ಸಿಕ್ತಿರೋದು.
ಹ್ಞೂ, ಈಚೆ ಇರೋದಲ್ಲ, ಒಳಗಡೆ ಇರೋದು.
ಒಳಗಡೆ ಇರೋದೇ ನನಗೂ ಚಾಕೋ ಚಿಪ್ಸ್ ಸಿಕ್ಕಿತ್ತು.
ಚಾಕ್ಲೇಟ್. ನನ್ನ ಮಗಳ ಅವಳು ಬರ್ತಡೇಗೆ ತಂದು ಚಾಕ್ಲೇಟ್ ಇನ್ನೂ ಮಡಿಕೊಂಡಿದ್ಯಾ?
ಖಾಲಿ ಪೇಪರ್ ಐತೆ.
ಫುಲ್ ಚಾಕ್ಲೇಟ್ ಖಾಲಿ.
ಏನು ಸಿಕ್ತು?
ಆನಂದ ಸಿಕ್ತು ನಿನ್ನ ಲೈಫಲ್ಲಿ.
ಕೇಕ್ ತಿಂದಲ್ಲ, ನಿನ್ಗೇನು ಸಿಕ್ತು?
ನಾನು ಅದು ಕೇಕ್ ಕೇಳಲಿಲ್ಲ ಬರ್ತಡೆ.
ನಿನ್ನ ಲೈಫಲ್ಲಿ ನೀನು ಅಷ್ಟು ದೊಡ್ಡ ಚಾಕ್ಲೇಟು ತಿಂದಿಲ್ಲ, ನಾನು ತಿಂದಿದ್ದೀನಿ. ಅದೇ ನನಗೆ ಆನಂದ.
ಆಯಿತು ನೋಡಿ ಫ್ರೆಂಡ್ಸ್, ಇವಾಗ ಮಾಡಿ ಎಲ್ಲ ಮಾಡಿಟ್ಟಿದ್ದೀನಿ. ಇದು ನೋಡಿ, ಲಾಸ್ಟಲ್ಲಿ ಮಿಕ್ಕಿದ್ದು ಹಿಟ್ಟು ಈ ಥರ ಚಪಾತಿ ಥರ ಮಾಡಿದ್ದೀನಿ. ಹೆಂಗಿದ್ರು ಗೋಧಿ ಹಿಟ್ಟು ತಾನೆ, ಒಂದು ಸ್ವಲ್ಪ ಚಪಾತಿ ಥರ ಆಯಿತು. ಹಾಗೆ ಇದನ್ನು ತಟ್ಬಿಟ್ಟು ಸುಟ್ಟುಬಿಟ್ಟೆ. ಒಂದು ನಾಲ್ಕಾಗಿದೆ ನೋಡಿ. ಇದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದೈತೆ. ಬಿಸಿ ಐತೆ ಇನ್ನು. ಈ ಥರ ಬರುತ್ತೆ. ಗೋಧಿ ಹಿಟ್ಟಲ್ಲೂ ಒಬ್ಬಟ್ಟು ಮಾಡ್ಬೋದು. ಚೆನ್ನಾಗಿ ಸಾಫ್ಟಾಗಿ ಬಂದೈತೆ. ಇದೊಂದೆರಡು ಹಿಟ್ಟು ಮಿಕ್ಕಿದ್ದು ಚಪಾತಿ ಸಾರಲ್ಲಿ ಎಂದ್ರಲ್ಲಾದರೂ ತಿನ್ಬೋದು, ಚೆನ್ನಾಗಿರ್ತೈತೆ. ಇಷ್ಟೊತ್ತು ಮಾಡಿದೆ, ಮುಗೀತು. ಟೈಮ್ ಬಂದು ನೋಡಿ, 11:15ಆಯಿತು. ಕೇಕ್ ತಿಂದಿದ್ವಲ್ಲ, ಅದಕ್ಕೆ ಇವಾಗ ಮಾಡಿದೆ. ಮಲ್ಕೊಂಡು ಬಿಟ್ಟಿದ್ದೆ ನಾನು. ಹಿಟ್ಟು ಕಲಸಿಟ್ಬಿಟ್ಟು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಆಮೇಲೆ 10:30ಗೆ ಎಚ್ಚರಿಕೆ ಆಗೈತೆ. ಆಮೇಲೆ ಸರಿ ಅಂತ ಹೋಗಿ, ಹುಡುಗರೆಲ್ಲ ಮಲ್ಕೊಂಡವ್ರೆ, ನಾನು ಆಮೇಲೆ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳ್ಕೊಂಡು ಮುಖಕ್ಕೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇವಾಗ ಮಲ್ಕೊಳ್ಬೇಕು. ಮಲ್ಕೊಂಡು ನಿಮಗೆ ಬೆಳಗ್ಗೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್. ಇವತ್ತು ಕ್ಯಾಪ್ಸಿಕಮ್ ರೈಸ್ ಬಾತ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆ ತಿಂಡಿಗೆ ಕ್ಯಾಪ್ಸಿಕಮ್ ರೈಸ್ ಬಾತ್.
ಸಿಂಪಲಾಗಿ ಮಾಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಉದ್ದುದ್ದ ಹಾಕಿದ್ದೀನಿ, ಕ್ಯಾಪ್ಸಿಕಮ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ಇದೆ. ಇವತ್ತು ನನ್ನ ಮಗನಿಗೇನು ಕಾಲೇಜು, ನನ್ನ ಮಗಳಿಗೇನು ಕಾಲೇಜು. ಏನೇ ಮಾಡ್ತಾ ಇದೆಯಾ? ಓದ್ಕೊ ಅಂದರೆ ಈ ಥರ ಓದಿರೆ, ಈ ಥರ ಓದಿರೆ ಏನು ಕಾಣಿಸ್ತಾ ಐತೆ?
ಓದ್ಕೊಂತಿದ್ದೆ. ಕಾಣಿಸ್ತೈತೆ.
ಸರಿಯಾಗಿ ಓದ್ಕೊಳ್ಳೆ.
ಹ್ಞೂ, ಓದ್ಕೊಂತೀನಿ.
ಅವಳ ಮುಖ ಚೆನ್ನಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ತೋರಿಸಲ್ಲ ಅವಳು. ಈಗ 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 ಏನು ಮಾಡ್ತೀಯಾ? ಏನಕ್ಕೆ ಹಂಗೆ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ಯಾ?
ಚಳಿ ಆಗ್ತೈತೆ.
ರೆಡಿ ಆಗು ಬೇಗ, 7:30 ಆತೈತೆ. ಇದ್ದು ಟಿಫನ್ ಎಲ್ಲ ಹುಡಿಕೊಡು.
ಹ್ಞೂ. ಸರಿ, ಹೋಗಕ್ಕ.
ಓವರಾಗಿ ಆಡಬೇಡ,
ಹೋಗತ್ತ.
ಹೋಗಿ ಎದ್ದು ರೆಡಿ ಆಗಿ ಪಟ್ಟ ಅಂತ.
ಹ್ಞೂ.
ಚೆನ್ನಾಗೈತಾ? ನೋಡಿ ಫ್ರೆಂಡ್ಸ್, ರಾತ್ರಿ ಮಾಡಿದ್ದು ಇವಾಗ ಬೆಳಿಗ್ಗೆ ಕೊಟ್ಟಿದ್ದೀನಿ ತಿನ್ನಕ್ಕೆ. ಬೆಳಿಗ್ಗೆ ಬೆಳಿಗ್ಗೆ 7:30ಗೆ ಒಬ್ಬಟ್ಟು ತಿಂತಾವನೆ. ರಾತ್ರಿ ಮಾಡಿಬಿಟ್ಟು ಹಂಗೆ ಮಲ್ಕೊಂಡ್ಬಿಟ್ಟೆ, ಎಲ್ಲ ಹಂಗೆ ಇಕ್ಕಿ ಇವಾಗ ತಿಂತಾ ಇರೋದು. ಈ ರಾಣಿ ರೆಡಿ ಆತಾವಳೆ.